ಎಲ್ಲರಿಗೂ ನಮಸ್ಕಾರ. ಶ್ರಾವಣ ಮಾಸದ ಪಾವನ ಸಂದರ್ಭದಲ್ಲಿ ನಾವೆಲ್ಲ ಅನೇಕ ಕರ್ಮಗಳಲ್ಲಿ ಅತ್ಯಂತ ಶ್ರದ್ಧಾಭಕ್ತಿಯಿಂದ ತೊಡಗಿಕೊಂಡಿದ್ದೇವೆ. ಮಾಸಗಳಲ್ಲೆಲ್ಲ ಈ ಶ್ರಾವಣ ಮಾಸ ಅತ್ಯಂತ ಶುಭಪ್ರದ, ಅತ್ಯಂತ ಫಲಪ್ರದ ಹಾಗೂ ಅತ್ಯಂತ ವೈದಿಕ ಕರ್ಮಗಳಿಗೆ ಯೋಗ್ಯವಾದಂತಹ ಮಾಸ ಅಂತ ಗಣಿಸಲ್ಪಟ್ಟಂಥದ್ದು. ಹಾಗಾದರೆ ಯಾಕೆ ಈ ಶ್ರಾವಣ ಮಾಸ ಅತ್ಯಂತ ಶ್ರೇಷ್ಠ ಅಂತ ಕೇಳಿದರೆ ಅನೇಕ ಸಂಗತಿಗಳನ್ನು ನಾವಿಲ್ಲಿ ಉದಾಹರಿಸಬಹುದು. ಮುಖ್ಯವಾಗಿ ಈ ಮಾಸಕ್ಕೆ ಶ್ರಾವಣ ಮಾಸ ಅಂತ ಯಾಕೆ ಕರೀತಾರೆ ಅಂತ ಕೇಳಿದರೆ, ಯಾವ ಮಾಸದ ಅಮಾವಾಸ್ಯೆಯ ದಿನ ಶ್ರವಣ ನಕ್ಷತ್ರ ಇರ್ತದೋ ಅಂತಹ ಮಾಸವನ್ನು ನಾವು ಶ್ರಾವಣ ಮಾಸ ಅಂತ ಕರೀತೇವೆ. ಅಂದರೆ ತಾತ್ಪರ್ಯದಲ್ಲಿ ಶ್ರವಣ ನಕ್ಷತ್ರದಿಂದ ಕೂಡಿದ ಅಮಾವಾಸ್ಯೆಯನ್ನು ತಾನು ಹೊಂದುವಂತಹ ಮಾಸವನ್ನು ಶ್ರಾವಣ ಮಾಸ ಅಂತ ಕರೀತೇವೆ. ಇದೊಂದು ಕಾರಣ. ಆದರೆ ಇನ್ನೊಂದು, ಶ್ರವಣಕ್ಕೆ ಸಂಬಂಧಿಸಿದ ಅಥವಾ ಶ್ರವಣಕ್ಕೆ ಪ್ರಶಸ್ತವಾದಂತಹ ಮಾಸವೂ ಕೂಡ ಶ್ರಾವಣ ಮಾಸ. ಏದ ಯಾವುದರ ಶ್ರವಣ ಅಂತ ಕೇಳಿದರೆ ವೇದಗಳ ಶ್ರವಣ, ಪುರಾಣಗಳ ಶ್ರವಣ, ಪುಣ್ಯ ಕಥೆಗಳ ಶ್ರವಣ, ಹೀಗೆ ಅನೇಕ ಪುಣ್ಯದಾಯಕವಾದಂತಹ ಸಂಗತಿಗಳನ್ನು ನಾವು ಶ್ರವಣ ಮಾಡುವುದರಿಂದ ಹೆಚ್ಚಿನದಾದಂತಹ ಪುಣ್ಯವನ್ನು ಈ ಮಾಸದಲ್ಲಿ ಅರ್ಜಿಸ್ತೇವೆ. ಈ ಕಾರಣದಿಂದಲೂ ಕೂಡ ಈ ಮಾಸ ಶ್ರಾವಣ ಮಾಸ. ನಮಗೆಲ್ಲ ಗೊತ್ತಿರುವ ಹಾಗೆ ಸಾಮಾನ್ಯವಾಗಿ ಭೀಮನ ಅಮಾವಾಸ್ಯೆಯಿಂದ ಈ ಶ್ರಾವಣ ಮಾಸದ ಎಲ್ಲ ಹಬ್ಬಗಳ ಆರಂಭ ಆಗುತ್ತದೆ. ಅದನ್ನು ಬಿಟ್ಟರೆ ನಾಗರ ಪಂಚಮಿ, ಅದನ್ನು ಮುಂದುವರಿದರೆ ಶ್ರಾವಣ ಪೂರ್ಣಿಮಾ, ಅಂದರೆ ನಾವೇನು ಉಪಾಕರ್ಮ ಅಂತ ಕರೀತೇವೆ, ರಕ್ಷಾಬಂಧನದ ಪುಣ್ಯ ದಿನ. ಹಾಗೆ ಮುಂದುವರಿದರೆ ಕೃಷ್ಣ ಹುಟ್ಟಿದಂತಹ ಗೋಕುಲಾಷ್ಟಮಿ, ಹಾಗೆ ಮುಂದುವರಿದರೆ ಗಣೇಶ ಚತುರ್ಥಿ, ಹೀಗೆ ಹಬ್ಬಗಳ ಸಾಲು ಆರಂಭ ಆಗುವುದು ಹೆಚ್ಚಿಗೆ ಈ ಮಾಸದಿಂದ. ಇದಕ್ಕೆ ಅನೇಕವಾದಂತಹ ಪೌರಾಣಿಕ ಹಿನ್ನೆಲೆಗಳು ಕೂಡ ಇವೆ. ಇಡಿಯಾದಂತಹ ಭಾರತ ಭಾರತ ವರ್ಷದಲ್ಲಿ ಈ ಶ್ರಾವಣ ಮಾಸ ಬಹಳ ಶ್ರದ್ಧೆಯಿಂದ, ಬಹಳ ಭಕ್ತಿಯಿಂದ ಆಚರಿಸಲ್ಪಡುತ್ತದೆ. ಸಮುದ್ರ ಮಥನದ ಕಥೆಯನ್ನು ನಾವೆಲ್ಲ ಕೇಳಿಯೇ ಇದ್ದೇವೆ. ಸ್ವರ್ಗದ ಎಲ್ಲ ಸಿರಿಸಂಪತ್ತನ್ನು ಕಳೆದುಕೊಂಡಂತಹ ದೇವೇಂದ್ರ ಸಮುದ್ರ ಮಥನಕ್ಕಾಗಿ ತಾನು ಅಣಿಯಾಗ್ತಾನೆ. ಕೇವಲ ದೇವತೆಗಳಿಂದ ಈ ಕಾರ್ಯ ಅಸಾಧ್ಯ ಎಂಬುದನ್ನು ಅರಿತಂತಹ ಆತ ರಾಕ್ಷಸರನ್ನು ಒಡಗೂಡಿಕೊಂಡು ಮಂದರ ಪರ್ವತವನ್ನು ಕಡಗೋಲಾಗಿಸಿಕೊಂಡು ವಾಸುಕಿಯನ್ನೇ ಹಗ್ಗವಾಗಿಸಿಕೊಂಡು ಸಮುದ್ರ ಮಥನವನ್ನು ಪ್ರಾರಂಭಿಸ್ತಾರೆ. ಸುವಸ್ತುಗಳು ಆಮೇಲೆ ಸಿಕ್ಕಿದರೂ ಕೂಡ ಅತ್ಯಂತ ಘೋರವಾದ ಕಾಲಕೂಟ ವಿಷ ಮೊದಲು ಕಡೆದಾಗ ಪ್ರಾದುರ್ಭಾವವಾಗ್ತದೆ. ಜಗತ್ತನ್ನೇ ಸುಟ್ಟು ಬಿಡುತ್ತದೆ ಎಂಬಂತಹ ಪರಿಸ್ಥಿತಿ ಬಂದಾಗ ಎಲ್ಲರೂ ಕೂಡ ಏಕ ಮನಸ್ಸಿನಿಂದ ಶಂಕರ ರುದ್ರ ಅಂತ ಪ್ರಥಿತನಾದಂತಹ ಈಶ್ವರನನ್ನು ಸಕಲ ದೇವತೆಗಳು ರಾಕ್ಷಸರು ಬೇಡಿಕೊಳ್ತಾರೆ. ಅಲ್ಲಿ ಆವಿರ್ಭೂತನಾದಂತಹ ಈಶ್ವರ ಸಮುದ್ರ ಕಡೆಯುವಾಗ ಉತ್ಪನ್ನವಾದಂತಹ ಎಲ್ಲ ವಿಷಯವನ್ನು ವಿಷವನ್ನು ಪಾನ ಮಾಡ್ತಾನೆ. ಪಾನ ಮಾಡಿದ ತಕ್ಷಣದಲ್ಲಿ ದೇವಿಯಾದಂತಹ ಪಾರ್ವತಿ ಬಂದು ಈಶ್ವರನ ಗಂಟಲನ್ನು ಒತ್ತಿ ಹಿಡಿತಾಳೆ. ತನ್ಮೂಲಕವಾಗಿ ಕಾಲಕೂಟ ವಿಷ ಈಶ್ವರನ ಶರೀರವನ್ನು ಪ್ರವೇಶ ಮಾಡದ ಹಾಗೆ ತಡೆದು ಈಶ್ವರನನ್ನು ರಕ್ಷಿಸ್ತಾಳೆ. ಅದರಿಂದ ಕುಡಿದಂತಹ ವಿಷ ಉದರವನ್ನೂ ಸೇರದೆ ಕೇವಲ ಕಂಠದಲ್ಲಿ ಇದ್ದದ್ದರಿಂದ ಈಶ್ವರನ ಕಂಠ ಕಪ್ಪಾಗ್ತದೆ, ಅಂದರೆ ನೀಲವರ್ಣಕ್ಕೆ ತಿರುಗುತ್ತದೆ. ಆದ್ದರಿಂದ ಅಂದಿನಿಂದ ಈಶ್ವರ ನೀಲಕಂಠ ಅಂತ ಪ್ರಸಿದ್ಧನಾಗುತ್ತಾನೆ. ಹೀಗೆ ಸಮುದ್ರ ಮಥನ ಕಾಲದಲ್ಲಿ ಉತ್ಪನ್ನವಾದಂತಹ ಕಾಲಕೂಟ ವಿಷವನ್ನು ಈಶ್ವರ ಪಾನ ಮಾಡಿದಾಗ ದೇವಿ ಪಾರ್ವತಿ ಬಂದು ಕಂಠವನ್ನು ಒತ್ತುವುದರ ಮೂಲಕವಾಗಿ ಈಶ್ವರನನ್ನು ಪರಿರಕ್ಷಿಸಿದಂತಹ ಮಾಸ ಈ ಶ್ರಾವಣ ಮಾಸವಾದ್ದರಿಂದ ಇಲ್ಲಿ ಶಿವನ ಆರಾಧನೆಯು ದೇವಿಯ ಆರಾಧನೆಯು ಕೂಡ ಅತ್ಯಂತ ಹೆಚ್ಚಾಗಿ ನಡೆಯುತ್ತದೆ. ಹಾಗಾಗಿಯೇ ಅನೇಕ ಪ್ರಾಜ್ಞರು ಈ ಮಾಸವನ್ನು ಶೈವ ಮಾಸ ಅಂತಲೂ ಕರೀತಾರೆ. ಅಂದರೆ ಶಿವ ಸಂಬಂಧಿ ಮಾಸ ಅಂತ. ಶೈವ ಮಾಸ ಅನ್ನುವಾಗ ಎರಡು ಅರ್ಥಗಳು. ಒಂದು, ಶಿವನಿಗೆ ದೇವತೆಯಾದಂತಹ ಶಿವನಿಗೆ ಸಂಬಂಧಿಸಿದಂತಹ ಮಾಸವಾದ್ದರಿಂದ ಇದು ಶೈವ ಮಾಸ. ಮತ್ತೊಂದು, ಶಿವ ಅಂದರೆ ಮಂಗಲ ಅಂತ ಅರ್ಥ. ಅನೇಕ ಪೂಜೆಯಿಂದ ಅರ್ಚನೆಗಳಿಂದ ಜೀವನಕ್ಕೆ ಮಂಗಲಕರವಾದಂತಹ ವಿಷಯಗಳನ್ನು ನೀಡುವ ಮಾಸವಾದ್ದರಿಂದಲೂ ಕೂಡ ಇದನ್ನು ನಾವು ಶೈವ ಮಾಸ ಅಂತ ಕರೆಯಬಹುದು. ಆದ್ದರಿಂದಲೇ ಅನೇಕ ಮಲೆನಾಡಿನ ಪ್ರದೇಶಗಳಲ್ಲಿ ಧಾರೆ ಪೂಜೆ ಹಾಗೂ ಶತರುದ್ರ, ರುದ್ರಾಭಿಷೇಕ, ಲಿಂಗಾರ್ಚನೆ ಈ ರೀತಿಯಾದಂತಹ ಅನೇಕ ಕಾರ್ಯಕ್ರಮಗಳಿಂದ ಶಿವನನ್ನು ಆರಾಧಿಸಿದರೆ ಮಹಾಲಕ್ಷ್ಮಿಯ ವ್ರತ ಹಾಗೂ ಶ್ರಾವಣ ಮಾಸದ ಎಲ್ಲ ಮಂಗಳವಾರದಂದು ಮಾಡುವಂತಹ ಮಂಗಳ ಗೌರಿಯ ವ್ರತ, ಹೀಗೆ ಶಿವನನ್ನು ಗೌರಿಯನ್ನು ಅಂದರೆ ಶಿವನನ್ನು ಶಕ್ತಿಯನ್ನು ಈ ಮಾಸದಲ್ಲಿ ಅತಿಯಾಗಿ ಪುಣ್ಯ ಪುಣ್ಯಕ್ಕಾಗಿ ಅರ್ಚಿಸ್ತಾರೆ. ಆದ್ದರಿಂದ ಅನೇಕ ದೇವತಾ ಕಾರ್ಯಗಳಿಗೆ ಈ ಶ್ರಾವಣ ಮಾಸ ಅತ್ಯಂತ ಪ್ರಶಸ್ತವಾದಂತಹ ಮಾಸ. ಕೇವಲ ಮಲೆನಾಡು ಕರ್ನಾಟಕವೋ ಅಲ್ಲದೆ ಭಾರತದ ಆರ್ಷಭೂಮಿಯ ಇತರ ಭಾಗಗಳಲ್ಲೂ ಕೂಡ ಶ್ರಾವಣ ಮಾಸವನ್ನು ಅಷ್ಟೇ ಶ್ರದ್ಧಾಭಕ್ತಿಗಳಿಂದ ಬೇರೆ ಬೇರೆ ಹೆಸರುಗಳಿಂದ ಈ ಮಾಸವನ್ನು ಆಚರಿಸ್ತಾರೆ. ನಮಗೆಲ್ಲ ಗೊತ್ತಿರುವ ಹಾಗೆ ಮಧ್ಯಪ್ರದೇಶವೇ ಮೊದಲಾದಂತಹ ರಾಜ್ಯಗಳಲ್ಲಿ ಕಾವಡಿ ಯಾತ್ರಾ ಅಂತ ನೂರಾರು ಕಿಲೋಮೀಟರ್ಗಳವರೆಗೆ ಕಾಲ್ನಡಿಗೆಯಲ್ಲಿ ಸಾಗಿ ಹರಿದ್ವಾರದ ತನಕ ಹೋಗಿ ಶಿವನನ್ನು ಅರ್ಚಿಸುವಂತಹ ಪದ್ಧತಿ ಇದೆ. ಹೀಗೆ ಇಡಿಯಾದಂತಹ ಭಾರತ ವರ್ಷದಲ್ಲಿ ಈ ಶ್ರಾವಣ ಮಾಸದಲ್ಲಿ ಶಿವನನ್ನು ಅರ್ಚಿಸ್ತಾರೆ. ಅನೇಕ ಸ್ವರೂಪದಲ್ಲಿ ದೇವಿಯನ್ನು ಅರ್ಚಿಸ್ತಾರೆ. ಅದು ಮಹಾಲಕ್ಷ್ಮಿಯ ಪೂಜೆ ಇರಬಹುದು, ವ್ರತ ಇರಬಹುದು, ಮಂಗಳಗೌರಿಯ ವ್ರತ ಇರಬಹುದು, ಅಥವಾ ಇನ್ನಿತರ ಸಪ್ತಶತಿಯೇ ಮೊದಲಾದಂತಹ ದೇವಿಯ ಸ್ತೋತ್ರಗಳಿಂದ ದೇವಿಯ ಅರ್ಚನೆ ಇರಬಹುದು. ಹೀಗೆ ಅನೇಕ ರೀತಿಯಿಂದ ಜನರು ಶಿವನನ್ನು, ದೇವಿಯನ್ನು, ಇತರ ದೇವತೆಗಳನ್ನು ಅರ್ಚಿಸಿ ತಮ್ಮ ಪುಣ್ಯವನ್ನು, ತಮ್ಮ ಸತ್ಕರ್ಮವನ್ನು, ಸುಕೃತಿಯನ್ನು ಹೆಚ್ಚು ಮಾಡಿಕೊಳ್ಳುವಂತಹ ಅನೇಕ ಕೈಂಕರ್ಯವನ್ನು ಈ ಶ್ರಾವಣ ಮಾಸದಲ್ಲಿ ಮಾಡ್ತಾರೆ. ಆದ್ದರಿಂದ ಮಾಸಗಳಲ್ಲೆಲ್ಲ ಶ್ರಾವಣ ಮಾಸ ಅತ್ಯಂತ ಪುಣ್ಯಪ್ರದ ಹಾಗೂ ಅತ್ಯಂತ ಫಲಪ್ರದ.